ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ದೀಪಾವಳಿಯಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಹೇಗೆ ಮಾಡ್ತೀವಿ ಅದೇ ಪ್ರಕಾರವಾಗಿ dhantrayodashi ಎಂದು ಧನ್ತೇರಾಸ್ ಅಂತ ಕೂಡ ಹೇಳ್ತೀವಿ. ಧನಲಕ್ಷ್ಮಿ ಪೂಜೆಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಹಾಗೆ ಕುಬೇರನನ್ನು ಕೂಡ ಆಹ್ವಾನವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗೆ ದೀಪಾವಳಿ ಅಮಾವಾಸ್ಯೆಯಂದು ಕೂಡ ನಾವು ಕುಬೇರನನ್ನು ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು. ಆದರೆ ಇಲ್ಲಿ ಧನ್ತೇರಾಸಲ್ಲಿ ವಿಶೇಷವಾಗಿ ಧನ್ವಂತರಿ ದೇವನ ಪೂಜೆಯನ್ನು, ಹಾಗೆ ಧನಲಕ್ಷ್ಮಿ ಪೂಜೆಯನ್ನು ಮತ್ತು ಕುಬೇರನನ್ನು ಕೂಡ ಆಹ್ವಾನವನ್ನು ಮಾಡಿ ಪೂಜೆಯನ್ನು ಮಾಡಲಾಗುತ್ತೆ. ಇದರ ಜೊತೆಗೆ ಧನತ್ರಯೋದಶಿಯಲ್ಲಿ ನಾವು ವಿಶೇಷವಾಗಿ ಕೆಲವೊಂದು ಮಂಗಳಕರ ವಸ್ತುಗಳನ್ನು ಖರೀದಿಯನ್ನು ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಯಾವ ವಸ್ತುಗಳ ಖರೀದಿ ಅತ್ಯಂತ ಶುಭ, ಹಾಗೆ ಯಾವ ಸಮಯದಲ್ಲಿ ಖರೀದಿಯನ್ನು ಮಾಡಬೇಕು. ಇದರ ಜೊತೆಗೆ ಬಹಳಷ್ಟು ಜನ ಕೆಲವೊಂದು ಮಂತ್ರ ಪಠಣೆಯನ್ನು ಮಾಡ್ತಿರ್ತೀರ, ಹಾಗೆ ಪೂಜೆಗಳನ್ನು ಮಾಡ್ತಿರ್ತೀರ, ಆದರೂ ಕೂಡ ಯಾವುದೇ ರೀತಿಯ ಫಲಗಳು ಪ್ರಾಪ್ತಿಯಾಗ್ತಿರೋಲ್ಲ. ಹಾಗಾಗಿ ಯಾವ ರೀತಿ ಸರಿಯಾದ ಒಂದು ಅನುಷ್ಠಾನವನ್ನು ಮಾಡಿಕೊಂಡ್ರೆ ನಮಗೆ ಫಲಪ್ರಾಪ್ತಿಯಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ನಾವು ಧನಲಕ್ಷ್ಮಿ ಪೂಜೆಯ ಆಚರಣೆಯನ್ನು ಯಾಕೆ ಮಾಡ್ತಿದ್ದೀವಿ ಅನ್ನೋದ್ರ ಒಂದು ಮಹತ್ವ ಮತ್ತು ವ್ರತಕಥೆಯನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ಕಥೆಯನ್ನು ತಪ್ಪದೆ ಪ್ರತಿಯೊಬ್ಬರು ಕೂಡ ಧನಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ dhantrayodashi ಎಂದು ಈ ಒಂದು ವ್ರತಕಥೆಯನ್ನು ಕೇಳಿ. ಮೊದಲನೇದಾಗಿ ನಾವು ಈ ಒಂದು ಧನಲಕ್ಷ್ಮಿ ಪೂಜೆಯನ್ನು ಮಾಡೋಕ್ಕೂ ಮುಂಚೆ ಯಾಕೆ ಈ ಪೂಜೆಯನ್ನು dhantrayodashi ಎಂದು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಒಮ್ಮೆ ಲಕ್ಷ್ಮೀನಾರಾಯಣರು ಭೂಮಿಯಲ್ಲಿ ಸಂಚರಿಸುತ್ತಾ ದಕ್ಷಿಣದ ದಿಕ್ಕಿಗೆ ಬರುತ್ತಾರೆ. ಆದರೆ ಮಹಾಲಕ್ಷ್ಮಿಯನ್ನು ಅಲ್ಲಿಯೇ ನಿಲ್ಲಿಸುವ ಮಹಾವಿಷ್ಣು ವಿಶೇಷ ಕಾರ್ಯನಿಮಿತ್ತವಾಗಿ ಮುಂದೆ ಒಬ್ಬರೇ ಹೋಗ್ತಾರೆ. ನೀನು ಬರಬೇಡ, ಇಲ್ಲಿಯೇ ಇರುವಂಥ ಆಜ್ಞಾಪನೆಯನ್ನು ಕೂಡ ಕೊಡ್ತಾರೆ. ಆದರೆ ನಿಮಗೆ ಗೊತ್ತು, ಮೊದಲೇ ಚಂಚಲೆಯಾದಂತಹ ಮಹಾಲಕ್ಷ್ಮಿ ಕುತೂಹಲವನ್ನು ತಡೆಯಲಾಗದೆ ಹೊರಟುಬಿಡ್ತಾಳೆ. ಮಹಾಲಕ್ಷ್ಮಿ ತಾಯಿ ಸಾಗುತ್ತಾ ಸಾಗುತ್ತಾ ಬಂದು ಒಂದು ಹೊಲವನ್ನು ನೋಡಿ ಅಲ್ಲಿ ಬೆಳೆದಂತಹ ಕಬ್ಬನ್ನು ನೋಡಿ ಆಸೆಯನ್ನು ಪಟ್ಟು ಅದನ್ನು ಕಿತ್ತು ತಿಂತಿರ್ತಾಳೆ. ಅಲ್ಲಿ ಬೆಳೆದಂಥ ಹೂಗಳನ್ನು ಕಂಡು ಕಿತ್ತು ಅದನ್ನು ಆ ಹೂಗಳಿಂದ ಸಿಂಗಾರವನ್ನುಗೊಳಿಸ್ಕೊಂಡು ಅಲ್ಲಿ ಇರ್ತಾಳೆ. ಆಗ ಅಲ್ಲಿಗೆ ಬರುವಂಥ ಮಹಾವಿಷ್ಣುವು ತನ್ನ ಮಾತನ್ನು ಮೀರಿ ಬಂದ ಮಹಾಲಕ್ಷ್ಮಿಯನ್ನು ಕಂಡು ಕೋಪಗೊಳ್ತಾರೆ. ಯಾವ ರೈತನ ಬೆಳೆಯನ್ನು ನೀನು ತಿಂದೆಯೋ ಅದೇ ರೈತನ ಮನೆಯಲ್ಲಿ ಇನ್ನೂ ಹನ್ನೆರಡು ವರ್ಷ ನೆಲೆಸಿರು ಅಂತ ಹೇಳಿ ವೈಕುಂಠಕ್ಕೆ ಹೊರಟು ಹೋಗ್ತಾರೆ. ಮಹಾವಿಷ್ಣುವಿನ ಆಜ್ಞೆ ಪರಿಪಾಲಿಸಲು ತಾಯಿ ಮಹಾಲಕ್ಷ್ಮಿ ಆ ಬಡ ರೈತನ ಮನೆಯಲ್ಲಿಯೇ ಹನ್ನೆರಡು ವರ್ಷಗಳ ಕಾಲ ನೆಲೆಸಿಬಿಡ್ತಾಳೆ. ನಂತರ ತಾಯಿ ಮಹಾಲಕ್ಷ್ಮಿಯು ಆ ರೈತನ ಹೆಂಡತಿಗೆ, ನನ್ನನ್ನು ನೀನು ವಿಧಿವತ್ತಾಗಿ ಪೂಜಿಸು, ಎಲ್ಲ ಕಷ್ಟಗಳನ್ನು ನಿವಾರಿಸಿ ಒಳ್ಳೆಯದನ್ನು ಮಾಡುತ್ತೇನೆ, ನಿಮ್ಮನ್ನು ಉದ್ಧರಿಸುತ್ತೇನೆ ಅಂತ ಹೇಳ್ತಾಳೆ. ತಾಯಿ ಮಹಾಲಕ್ಷ್ಮಿಯ ಆದೇಶದಂತೆ ರೈತನ ಪತ್ನಿ ಪೂಜೆಯನ್ನು ಮಾಡ್ತಾಳೆ. ಅದರ ಪರಿಣಾಮವಾಗಿ ರೈತ ತನ್ನ ಎಲ್ಲ ದಾರಿದ್ರ್ಯವನ್ನು ಕಳೆದುಕೊಂಡು ಶ್ರೀಮಂತನಾಗ್ತಾನೆ. ಧನ ಧಾನ್ಯ ಐಶ್ವರ್ಯ ಅವರ ಮನೆಯಲ್ಲಿ ತುಂಬಿ ತುಳುಕುತ್ತಾ ಇರುತ್ತೆ. ಹೀಗೆ ಹನ್ನೆರಡು ವರ್ಷಗಳು ಕಳೆದೇ ಹೋಗುತ್ತೆ.
ಸಮಯ ಮುಗಿದ ಕಾರಣ ತನ್ನ ಪತ್ನಿಯನ್ನು ಕರೆದೊಯ್ಯಲು ಸಾಕ್ಷಾತ್ ಮಹಾವಿಷ್ಣು ಬರ್ತಾರೆ. ಆದರೆ ಆ ತಾಯಿ ಮಹಾಲಕ್ಷ್ಮಿಯನ್ನು ಕಳುಹಿಸಲು ರೈತ ತಯಾರಿರೋದಿಲ್ಲ. ರೈತ ಹಠಕ್ಕೆ ಬೀಳ್ತಾನೆ. ಯಾವುದೇ ಕಾರಣಕ್ಕೂ ಸಹ ಲಕ್ಷ್ಮೀ ದೇವಿಯನ್ನು ಹೋಗಲು ನಾನು ಬಿಡೋದಿಲ್ಲ ಅಂತ ಹೇಳ್ತಾನೆ. ನಂತರ ಮಹಾವಿಷ್ಣುವು ಆ ರೈತನಿಗೆ ಬಿಡಿಸಿ ಹೇಳ್ತಾರೆ, ನೋಡು, ಎಂತೆಂಥ ಅತಿರಥ ಮಹಾರಥರ ಪ್ರಯತ್ನಿಸಿದರೂ ಕೂಡ ಅಲ್ಲಿ ಆ ನಿಲ್ಲದಂತಹ ಈ ನನ್ನ ಚಂಚಲೆ ಮಹಾಲಕ್ಷ್ಮಿ ನಿನ್ನ ಬಳಿ ಹೇಗೆ ತಾನೇ ನಿಲ್ತಾಳೆ? ಕೇವಲ ನನ್ನ ಮಾತಿಗೆ ಕಟ್ಟುಬಿದ್ದು ಈ ಹನ್ನೆರಡು ವರ್ಷಗಳು ನಿಮ್ಮ ಮನೆಯಲ್ಲಿ ನೆಲೆಸಿದಳು ಅಷ್ಟೇ. ಈಗ ಸಮಯ ಮುಗಿದಿದೆ, ಆದ್ರಿಂದ ಮಹಾಲಕ್ಷ್ಮಿಯನ್ನ ಕಳಿಸಿಕೊಡು ಅಂತ ಹೇಳ್ತಾರೆ. ಏನೇ ಹೇಳಿದರೂ ಕೂಡ ಆ ರೈತ ಒಪ್ಪೋದಿಲ್ಲ. ಆಗ ಸ್ವತಃ ಮಹಾಲಕ್ಷ್ಮಿಯೇ ಆ ರೈತನನ್ನ ಸಮಾಧಾನವನ್ನ ಮಾಡ್ತಾಳೆ. ಆಗ ಆ ರೈತನಿಗೆ ಹೇಳ್ತಾಳೆ, ವತ್ಸ, ನಾಳೆ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ, ನಿನ್ನ ಮನೆಯನ್ನ ಶುದ್ಧಿಗೊಳಿಸು ಹಾಗೂ ಸಂಧ್ಯಾಕಾಲದಲ್ಲಿ ಶುಚಿರ್ಭೂತನಾಗಿ ತುಪ್ಪದ ದೀಪವನ್ನು ಹಚ್ಚಿ ಒಂದು ತಾಮ್ರದ ಕಲಶದಲ್ಲಿ ನಾಣ್ಯಗಳನ್ನು ತುಂಬಿ ನನ್ನನ್ನು ಅದರಲ್ಲಿ ಆಹ್ವಾನೆಯನ್ನು ಮಾಡಿ ಪೂಜಿಸು. ನೀನು ಹಾಗೆ ಮಾಡಿದ್ದಲ್ಲಿ ನಾನು ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ನೆಲೆಸಿರುತ್ತೇನೆ ಅಂತ ಹೇಳ್ತಾಳೆ. ಆ ನಂತರ ಬೆಳಕಿನ ಸ್ವರೂಪದಲ್ಲಿ ದಶ ದಿಕ್ಕುಗಳಲ್ಲಿಯೂ ಹರಡಿ ಮಾಯ ಆಗ್ತಾಳೆ. ಅದರಂತೆ ಆ ರೈತ ಮರುದಿನ ಮಹಾಲಕ್ಷ್ಮಿಯನ್ನ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಕೂಡ ಮಾಡ್ತಾನೆ. ಇದರಿಂದ ಅವನಿಗೆ ಪುನಃ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹವಾಗಿ ಧನ ಧಾನ್ಯ ಸಂಪತ್ತುಗಳಿಂದ ಸುಖ ಸಂತೋಷದಿಂದ ಇರ್ತಾನೆ. ಇದು ಈ ಒಂದು ಆಶ್ವಯುಜ ಮಾಸದಲ್ಲಿ ಆಚರಣೆ ಮಾಡುವಂತಹ, ಅಂದರೆ ಕೃಷ್ಣ ಪಕ್ಷದಲ್ಲಿ ಆಚರಣೆ ಮಾಡುವಂತಹ ತ್ರಯೋದಶಿಯ ಒಂದು ಪೂಜೆಯ ಮಹತ್ವ ಆಗಿದೆ. ಹಾಗೆ ವ್ರತಕಥೆ ಇದೆ. ಹಾಗಾಗಿ ನಾವು ಕೂಡ ಅಷ್ಟೇ ಈ ದೀಪಾವಳಿಯ ತ್ರಯೋದಶಿ ಅಥವಾ ಧನತ್ರಯೋದಶಿ ಹಬ್ಬದಂದು ನಾವು ಇದೇ ಪ್ರಕಾರವಾಗಿ ತಾಯಿ ಮಹಾಲಕ್ಷ್ಮಿಯ ಪೂಜೆಯನ್ನು
ಸಂಜೆ ವೇಳೆಗೆ ನಾನೀಗ ತಿಳಿಸುವಂಥ ಮುಹೂರ್ತದಲ್ಲಿ ಆಚರಣೆಯನ್ನು ಮಾಡಿಕೊಂಡ್ರೆ ಅತ್ಯಂತ ಶುಭ ಅಂತಲೇ ಹೇಳ್ಬೋದು. ಹಾಗಿದ್ರೆ ಬನ್ನಿ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕು ಅಂತ ಸರಳ ವಿಧಾನದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾವೀಗಾಗಲೇ ತಿಳಿದಿರೋ ರೀತಿಯಲ್ಲಿ ಈ ಒಂದು ಆಚರಣೆಯನ್ನು ಅಂದರೆ ಧನತ್ರಯೋದಶಿ ಲಕ್ಷ್ಮೀ ಪೂಜೆಯನ್ನು, ಧನಲಕ್ಷ್ಮೀ ಪೂಜೆಯನ್ನು ಅಕ್ಟೋಬರ್ ಹದಿನೆಂಟನೇ ತಾರೀಕು ಸಂಜೆ ವೇಳೆ ಆಚರಣೆಯನ್ನು ಮಾಡ್ಕೊಳ್ಬೇಕು. ಇದಾದ ನಂತರ ನಾವು ಯಮದೀಪ ದಾನವನ್ನು ಕೂಡ ಮಾಡಬೇಕು. ಇನ್ನು ಧನಲಕ್ಷ್ಮಿ ಪೂಜೆಯನ್ನು, ಧನತ್ರಯೋದಶಿಯ ಒಂದು ಆಚರಣೆಯನ್ನು ಯಾವ ಶುಭ ಮುಹೂರ್ತದಲ್ಲಿ ಆಚರಣೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಯಾವ ಒಂದು ಸಮಯದಲ್ಲಿ ವಸ್ತುಗಳನ್ನು ಅಂದರೆ ಮಂಗಳಕರ ವಸ್ತುಗಳನ್ನು ಖರೀದಿಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮಂಗಳಕರ ವಸ್ತು ಖರೀದಿಗೆ ಶುಭ ಸಮಯವನ್ನು ನೋಡೋಣ. ಕುಂಭಲಗ್ನ ಸ್ಥಿರ ಲಗ್ನದಲ್ಲಿ ಎರಡು ಗಂಟೆ ಮೂವತ್ತೆರಡು ನಿಮಿಷದಿಂದ ನಾಲ್ಕು ಗಂಟೆ ಹದಿನೈದು ನಿಮಿಷದವರೆಗೂ ಕೂಡ ಈ ಒಂದು ಮುಹೂರ್ತದಲ್ಲೂ ಕೂಡ ನೀವು ಮಂಗಳಕರ ವಸ್ತುಗಳ ಖರೀದಿಯನ್ನು ಮಾಡಬಹುದು. ಇದರ ನಂತರ ನಾಲ್ಕು ಗಂಟೆ ಹದಿನೈದು ನಿಮಿಷದಿಂದ ಐದು ಗಂಟೆ ಐವತ್ತೈದು ನಿಮಿಷದವರೆಗೂ ಕೂಡ ಮೀನ ಲಗ್ನ, ಗುರುವಿನ ಲಗ್ನ, ಈ ಒಂದು ಲಗ್ನದಲ್ಲೂ ಕೂಡ ನೀವು ವಸ್ತುಗಳ ಖರೀದಿಯನ್ನು ಮಾಡಬಹುದು.
ಈ ಒಂದು ಮುಹೂರ್ತದಲ್ಲಿ ಖರೀದಿಯನ್ನು ಮಾಡಿದಂಥ ವಸ್ತುಗಳನ್ನು ನೀವು ತೆಗೆದುಕೊಂಡು ಬಂದು ಮನೆಯಲ್ಲಿ ಸಂಜೆ ವೇಳೆ ಧನಲಕ್ಷ್ಮಿ ಪೂಜೆಗೆ ಇರುವಂಥ ಮುಹೂರ್ತದ ಸಮಯದಲ್ಲಿ ನೀವು ಅದೆಲ್ಲ ವಸ್ತುಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಈ ವಸ್ತುಗಳ ಖರೀದಿಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳ್ಕೊಂಡಿದ್ದಾಯಿತು. ಈಗ ಧನಲಕ್ಷ್ಮಿ ಪೂಜೆಯನ್ನು ಅಂದರೆ ಧನತ್ರಯೋದಶಿಯ ಧನಲಕ್ಷ್ಮಿ ಪೂಜೆಯನ್ನು ಯಾವ ಶುಭ ಸಮಯದಲ್ಲಿ ಮಾಡಬೇಕು ಅಂತ ನೋಡೋಣ. ಯಾವಾಗಲೂ ಕೂಡ ಪ್ರದೋಷ ಕಾಲದಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡಿದ್ರೆ ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹಾಗಾಗಿ ಸಂಜೆ ಆರು ಗಂಟೆ ಮೂರು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ ಕೂಡ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಧನಲಕ್ಷ್ಮಿ ಪೂಜೆಯನ್ನು ಆಚರಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ಯಾರೆಲ್ಲ ಈ ಸಮಯದಲ್ಲೇ ನಾವು ವಸ್ತುವನ್ನು ಖರೀದಿಯನ್ನು ಮಾಡ್ತೀವಿ ಅನ್ನೋರು ಕೂಡ ಈ ಸಮಯದಲ್ಲೇ ನೀವು ಕೂಡ ಮಾಡ್ಕೊಳ್ಬಹುದು. ಇನ್ನು ಸಂಜೆ ಹೊತ್ತಿನಲ್ಲೇ ಅಂದರೆ ಧನಲಕ್ಷ್ಮಿ ಪೂಜೆಯ ಆಚರಣೆಯನ್ನು ಮಾಡಿ ನೀವು ಯಮದೀಪದಾನವನ್ನು ಕೂಡ ಮಾಡಬೇಕು. ಅಂದರೆ ಯಮದೀಪದಾನವನ್ನು ಯಾರು ಅಂದರೆ ದಕ್ಷಿಣ ದಿಕ್ಕಿಗೆ ಪ್ರತ್ಯೇಕವಾಗಿ ಯಮನ ಪ್ರೀತ್ಯರ್ಥವಾಗಿ ಬೆಳಗಿಸುವಂತಹ ದೀಪವನ್ನು ಕೂಡ ನೀವು ಈ ಒಂದು ಸಮಯದಲ್ಲೇ ಬೆಳಗಿಸಬಹುದು. ಇದಿಷ್ಟು ಕೂಡ ಒಂದು ಧನತ್ರಯೋದಶಿಯ ಒಂದು ಮಂಗಳಕರ ವಸ್ತುಗಳನ್ನು ತರಲಿಕ್ಕೆ ಶುಭ ಮುಹೂರ್ತ, ಹಾಗೆ ಧನಲಕ್ಷ್ಮಿ ಪೂಜೆಗೆ ಶುಭ ಮುಹೂರ್ತ ಆಯಿತು. ಇನ್ನು ನಾವು ಯಾವ ರೀತಿ ಧನಲಕ್ಷ್ಮಿ ಪೂಜೆಯನ್ನು ಸರಳವಾಗಿ ಆಚರಣೆಯನ್ನು ಮಾಡ್ಕೊಳ್ಬೋದು, ಇನ್ನು ವಿಶೇಷವಾಗಿ ಯಾವ ರೀತಿ ಅನುಷ್ಠಾನವನ್ನು ಮಾಡಿಕೊಂಡ್ರೆ ನಮಗೆ ಉತ್ತಮ ಫಲವನ್ನು ನಾವು ಪಡಿಬಹುದು. ಯಾಕಂದರೆ ಬಹಳನೇ ಸರಳ ವಿಧಾನದಲ್ಲೂ ಕೂಡ, ಯಾಕಂದರೆ ಕೆಲವೊಬ್ಬರು ಎಷ್ಟೇ ಮಂತ್ರಗಳನ್ನು ಹೇಳಿದ್ರೂ ಕೂಡ ಫಲಗಳು ಸಿಗ್ತಿರೋಲ್ಲ. ಹಾಗೆ ಕೆಲವೊಂದು ಆಚರಣೆಗಳನ್ನು ಮಾಡಿದ್ರೂ ಕೂಡ ಫಲಗಳು ಪ್ರಾಪ್ತಿಯಾಗ್ತಿರೋಲ್ಲ. ಎಷ್ಟೇ ಮಂತ್ರಗಳನ್ನು ಹೇಳಿದ್ರು ಅಥವಾ ಯಾವುದೇ ಆಚರಣೆಗಳನ್ನು ಮಾಡಿದ್ರೂ ಕೂಡ ನಮಗೆ ಫಲ ಪ್ರಾಪ್ತಿ ಆಗ್ತಿರೋಲ್ಲ. ಯಾಕಂದರೆ ಸರಿಯಾದ ವಿಧಾನದಲ್ಲಿ ನಾವು ಆ ಮಂತ್ರ ಪಠಣೆಯನ್ನು ಮಾಡೋಕ್ಕೂ ಮುಂಚೆ ಒಂದು ವಿಧಾನಗಳನ್ನು ಪಾಲಿಸಬೇಕು. ಹಾಗೆ ಯಾವುದೇ ವ್ರತಾಚರಣೆಯನ್ನು ಮಾಡೋದಕ್ಕೂ ಕೂಡ ಸರಳವಾಗಿ ಸಂಕಲ್ಪ ವಿಧಾನವನ್ನು ಮಾಡಿಕೊಳ್ಳಬೇಕಾಗತ್ತೆ. ಇನ್ನು ಯಾರಿಗೆ ಸಂಕಲ್ಪ ಆಚರಣೆಗಳನ್ನು ಮಾಡ್ಕೊಳ್ಳೋಕ್ಕೆ ಬರಲ್ಲ ಅಥವಾ ಆಚರಣೆಯನ್ನು ಮಾಡಿದ್ರೂ ಕೂಡ ವ್ರತ ಅನುಷ್ಠಾನಗಳನ್ನು ಹಿಡಿಯುವಂಥವ್ರಿದ್ರೆ, ಜೊತೆಗೆ ಒಂದು ಮಂತ್ರ ಪಠಣೆಯನ್ನು ಮಾಡೋರು ಅಂಥವ್ರಿದ್ರೆ ಈ ಒಂದು ನಿಯಮವನ್ನು ತಪ್ಪದೇ ಪ್ರತಿಯೊಂದು ಆಚರಣೆಗೂ ಕೂಡ ಪಾಲನೆ ಮಾಡಿ ಖಂಡಿತವಾಗ್ಲೂ ಶೇಕಡ ನೂರರಷ್ಟು ಫಲಿತಾಂಶವನ್ನು ನೀವು ಅದರಿಂದ ಪಡೆದುಕೊಳ್ಬಹುದು. ಯಾವ ರೀತಿ ಅಂತ ನಾವೀಗ ನೋಡೋಣ. ಮೊದಲನೇದಾಗಿ ಸಂಕಲ್ಪವನ್ನು ಮಾಡುವಂಥ ಒಂದು ಸಮಯದಲ್ಲಿ ಯಾರಿಗೆ ಒಂದು ದೇಶಕಾಲ ಎಲ್ಲವನ್ನು ಕೂಡ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ತೀವಿ ಅಂತನ್ನೋರು ನೀವು ಸಂಕಲ್ಪವನ್ನು ಮಾಡಬಹುದು. ಅಥವಾ ಯಾವಾಗಲೂ ಕೂಡ ಯಾವುದೇ ಮಂತ್ರ ಜಪಗಳಿಗೆ ನಾವು ಸಂಕಲ್ಪವನ್ನು ಮಾಡ್ಕೊಳ್ಳೋಕ್ಕೆ ಬರಲ್ಲ ಅಥವಾ ಆ ಮಂತ್ರ ನಮಗೆ ಫಲ ಕೊಡಬೇಕು, ಸಂಕಲ್ಪವನ್ನು ಕೂಡ ನಾವು ಮಾಡ್ಕೊಳ್ಬೇಕು ಅಂತಂದ ಸಂದರ್ಭದಲ್ಲಿ ನೀವು ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಹಿಡಿದುಕೊಂಡು ಓಂ ಮಾತೃದೇವತಾಭ್ಯೋ ನಮಃ ಇದನ್ನು ಮೊದಲು ಹೇಳಬೇಕು. ಅಂದರೆ ನಿಮ್ಮ ತಾಯಿಯನ್ನು ನೀವು ಮೊದಲು ನೆನೆಸ್ಕೊಳ್ಬೇಕು. ಇದಾದ ನಂತರ ಓಂ ಪಿತೃದೇವತಾಭ್ಯೋ ನಮಃ ಅಂದರೆ ನಿಮ್ಮ ತಂದೆಯನ್ನು ನೀವು ನೆನೆಸ್ಕೊಳ್ಬೇಕು.
ಇದಾದ ನಂತರ ಓಂ ಕುಲದೇವತಾಭ್ಯೋ ನಮಃ ಅಂದರೆ ನಿಮ್ಮ ಕುಲದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಕುಲದೇವಿಯಾಗಿರಲಿ ಅಥವಾ ಕುಲದೇವತಾ ಆಗಿದ್ರೂ ಕೂಡ ಓಂ ಶ್ರೀ ಕುಲದೇವತಾಭ್ಯೋ ನಮಃ ಅಂತೇಳಿ ನೀವು ಮೊದಲು ಕುಲದೇವರನ್ನು ನಂತರ ಮೂರನೇದಾಗಿ ನೆನೆಸ್ಕೊಳ್ಬೇಕು. ಇದಾದ ನಂತರ ನೀವು ನಿಮ್ಮ ಗ್ರಾಮ ದೇವತೆಯನ್ನು ಕೂಡ ನೆನೆಸ್ಕೊಳ್ಬೇಕು. ಓಂ ಶ್ರೀ ಗ್ರಾಮ ದೇವತಾಭ್ಯೋ ನಮಃ. ಇದು ನಿಮಗೆ ಹೆಸರು ಗೊತ್ತಿದ್ದರೆ ನೀವು ಅದನ್ನು ಹೇಳಿಕೊಂಡು ನೆನೆಸ್ಕೊಳ್ಬೋದು, ಅಥವಾ ಓಂ ಶ್ರೀ ಗ್ರಾಮ ದೇವತಾಭ್ಯೋ ನಮಃ ಅಂತೇಳಿ ಕೂಡ ನಿಮ್ಮ ಗ್ರಾಮ ದೇವತೆಯನ್ನು ನೀವು ನೆನೆಸ್ಕೊಳ್ಬೇಕು. ಇದಾದ ನಂತರ ನಿಮ್ಮ ಇಷ್ಟ ದೇವರು ಬರ್ತಾರೆ. ಓಂ ಶ್ರೀ ಇಷ್ಟ ದೇವತಾಭ್ಯೋ ನಮಃ ಅಂದರೆ ನೀವು ಯಾವುದೇ ರೀತಿ ಅಂದರೆ ಹನುಮಂತ ಆಗಿರಲಿ ಅಥವಾ ಈಶ್ವರ ಆಗಿರಲಿ, ಈ ರೀತಿ ನಿಮಗೆ ಯಾವ ಒಂದು ಇಷ್ಟ ದೇವರು, ನಿಮಗೆ ಯಾವ ದೇವರು ಇಷ್ಟ ಆ ಒಂದು ದೇವರ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಇದಾದ ನಂತರ ಓಂ ಶ್ರೀ ಗುರುಭ್ಯೋ ನಮಃ ಅಂದರೆ ಗುರುಗಳನ್ನು ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ನೀವು ಆಚರಣೆ ಅಥವಾ ನೀವು ಒಂದು ಪಾಲಿಸುವಂಥ ಯಾವುದೇ ಗುರುಗಳಾಗಿದ್ದರೂ ಕೂಡ ಅವರನ್ನು ನೆನೆಸ್ಕೊಳ್ಬಹುದು. ಅಥವಾ ನಿಮಗೆ ಒಂದು ಮಂತ್ರದೀಕ್ಷೆಯನ್ನು ಕೊಟ್ಟಿರ್ತಾರೆ ಅಥವಾ ಯಾವುದೋ ಒಂದು ಆಚರಣೆಯನ್ನು ನಿಮಗೆ ಹೇಳ್ಕೊಟ್ಟಿರ್ತಾರೆ ಅಂದರೆ ಅವರನ್ನು ಕೂಡ ನೀವು ನೆನೆಸ್ಕೊಂಡು ಓಂ ಶ್ರೀ ಗುರುಭ್ಯೋ ನಮಃ ಅಂತೇಳಿ ಅವರ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ಬಹುದು. ಅಥವಾ ಶಿರಡಿ ಸಾಯಿಬಾಬಾ ಆಗಿರಲಿ ಅಥವಾ ರಾಘವೇಂದ್ರ ರಾಯರಾಗಿರಲಿ ಅಥವಾ ಶ್ರೀಧರ ಸ್ವಾಮಿಗಳಾಗಿರಲಿ, ಈ ರೀತಿಯಲ್ಲಿ ಒಟ್ಟಿನಲ್ಲಿ ನಿಮಗೆ ಇಷ್ಟವಾಗುವಂಥ ನೀವು ಆರಾಧನೆ ಮಾಡುವಂಥ ಗುರುಗಳನ್ನು ನೆನೆಬೇಕು. ಇದಾದ ನಂತರ ನೀವು ಗಣಪತಿ ಪ್ರಾರ್ಥನೆಯನ್ನು ಮಾಡಬೇಕು. ಅಂದರೆ ಓಂ ಗಂ ಗಣಪತಯೇ ನಮಃ. ನಂತರ ಗಣಪತಿಯನ್ನು ನೀವು ನೆನೆಬೇಕು. ಇದಿಷ್ಟನ್ನು ಕೂಡ ನೀವು ಮಾಡಿ ಒಂದು ಸಂಕಲ್ಪವನ್ನು ಮಾಡಿಕೊಂಡಾಗ ನಿಮಗೆ ಖಂಡಿತವಾಗ್ಲೂ ನೀವೇನು ಆಚರಣೆಯನ್ನು ಮಾಡಿರ್ತೀರ ಅದರ ಫಲವನ್ನು ನೀವು ಪಡಿಬೋದು. ಹಾಗಾಗಿ ಮೊದಲು ಯಾವುದೇ ಸಂಕಲ್ಪ ಆಗಲಿ ಅಥವಾ ಯಾವುದೋ ಒಂದು ಪೂಜೆ ಆಗಲಿ ಅಥವಾ ಯಾವುದೇ ಆಚರಣೆಯನ್ನು ಮಾಡೋಕ್ಕೂ ಮುಂಚೆ ನಾನೀಗ ಹೇಳಿಕೊಟ್ಟಂತಹ ರೀತಿಯಲ್ಲೇ ನೀವು ಮೊದಲು ಒಂದು ಅನುಷ್ಠಾನವನ್ನು ಮಾಡಿಕೊಂಡು ನಂತರ ಬೇಕಿದ್ದರೆ ನೀವು ಯಾವ ರೀತಿ ಕೇಳ್ಕೊಳ್ಬೇಕು, ಯಾವ ಒಂದು ಉದ್ದೇಶಕ್ಕಾಗಿ ಆಚರಣೆಯನ್ನು ಮಾಡ್ತಿದ್ದೀರಾ ಅದೆಲ್ಲವನ್ನು ಕೂಡ ನೀವು ಹೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಈ ರೀತಿಯಾಗಿ ಪ್ರತಿ ಬಾರಿನೂ ಕೂಡ ಆಚರಣೆಯನ್ನು ಮಾಡಿ. ಯಾಕಂದರೆ ಬಹಳಷ್ಟು ಜನರಿಗೆ ಸಂಕಲ್ಪಗಳು ಬರಲ್ಲ ಅಥವಾ ಯಾವ ರೀತಿ ನಾವು ಅದರ ಫಲವನ್ನು ಪಡಿಬೇಕು ಅಂತ ಬರಲ್ಲ. ಯಾಕಂದರೆ ನೂರ ಎಂಟು ಬಾರಿ ಅಲ್ಲ, ಸಾವಿರದ ಎಂಟು ಬಾರಿ, ಲಕ್ಷಗಟ್ಟಲೆ ನೀವು ಒಂದು ಮಂತ್ರಗಳನ್ನು ಹೇಳಿದ್ರೂ ಕೂಡ ಅಥವಾ ಪೂಜೆಯನ್ನು ಮಾಡಿದ್ರೂ ಕೂಡ ಅದು ಯಾವುದೇ ರೀತಿ ಫಲಗಳನ್ನು ಕೊಡಲ್ಲ. ಕಾರಣ ಇದಿಷ್ಟೂ ಜನರನ್ನು ನೀವು ನೆನೆದೇ ನೀವು ಆ ಮಂತ್ರ ಆಗಲಿ ಆಚರಣೆಗಳನ್ನಾಗಲಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಇದಿಷ್ಟು ಆಚರಣೆಗಳನ್ನು ಈ ಒಂದು ಧನತ್ರಯೋದಶಿಯಿಂದ ಪ್ರಾರಂಭ ಮಾಡಿ. ಇನ್ನು ವಸ್ತುಗಳ ಖರೀದಿಗೆ ಬರೋಣ. ಈಗಾಗಲೇ ಮುಹೂರ್ತವನ್ನು ತಿಳಿದಿದ್ದಾಯಿತು, ಯಾವ ರೀತಿ ಪೂಜೆಗೆ ಮುಂಚೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಯಾರನ್ನೆಲ್ಲ ಒಂದು ನೆನೆಸ್ಕೊಳ್ಬೇಕು ಅಂತ ಕೂಡ ತಿಳ್ಕೊಂಡಿದ್ದಾಯಿತು. ಈಗ ಯಾವ ವಸ್ತುಗಳ ಖರೀದಿಯನ್ನು ಮಾಡಿದ್ರೆ ಶುಭ. ಈಗ ಸಾಮಾನ್ಯವಾಗಿ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ನೀವೆಲ್ಲರೂ ಕೂಡ ಚಿನ್ನ ಬೆಳ್ಳಿಯ ವಸ್ತುಗಳ ಖರೀದಿಯನ್ನು ಮಾಡೇ ಮಾಡ್ತೀರಾ.
ಇದು ಸಾಧ್ಯ ಆಗಲಿಲ್ಲ ಅಂದ್ರೂ ಕೂಡ ಅವತ್ತಿನ ದಿನ ತಪ್ಪದೆ ಧಾನ್ಯಗಳ ಖರೀದಿಯನ್ನು ಮಾಡಿ. ಯಾಕಂದರೆ ನಮಗೆ ಧನ, ಧಾನ್ಯ, ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ ಎಲ್ಲವೂ ಕೂಡ ಲಕ್ಷ್ಮಿ. ಹಾಗಾಗಿ ಮೊದಲು ನವಗ್ರಹಗಳ ಆಶೀರ್ವಾದ ಪ್ರಾಪ್ತಿಯಾಗಲಿ ಅಂತ ಹೇಳಿ ಮನೆಗೆ ಧಾನ್ಯಗಳನ್ನು ತೆಗೆದುಕೊಂಡು ಬನ್ನಿ. ಹಾಗಿದ್ರೆ ಯಾವೆಲ್ಲ ಧಾನ್ಯಗಳನ್ನು ತರಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಒಂದು ಧನತ್ರಯೋದಶಿಯಲ್ಲಿ ಧನಿಯ ಅಂತಂದರೆ ಧನಿಯ ಕಾಳು ಅಂತ ಏನು ಹೇಳ್ತೀವಿ, ಇದು ನಾವು ತರಲೇಬೇಕಾದಂಥದ್ದು. ಹಾಗಾಗಿ ಧನಿಯ, ಯಾಕಂದರೆ ಇದು ಗುರುತತ್ವ, ಗುರುವಿನ ಅಂಶ ಅಂತ ಹೇಳ್ತೀವಿ. ಹಾಗಾಗಿ ಧನಿಯ ಕಾಳನ್ನು ತರಬೇಕು ಅವತ್ತಿನ ದಿನ. ಇದರ ಜೊತೆಗೆ ಸಕ್ಕರೆ ಅಥವಾ ತುಪ್ಪವನ್ನು ಕೂಡ ತರಬಹುದು, ಯಾಕಂದರೆ ಇದು ಶುಕ್ರನ ಅಂಶ. ಇನ್ನು ಚಂದ್ರ ಅಂತಂದರೆ ಅಕ್ಕಿ ಆಗಿರಲಿ ಅಥವಾ ಇನ್ನುಳಿದಂತೆ ಧಾನ್ಯಗಳು, ಹೆಸರು ಕಾಳಾಗಿರಲಿ, ಇದು ಬುಧನಿಗೆ ಸಂಬಂಧಪಟ್ಟಿರುವಂಥದ್ದು. ಈ ರೀತಿಯಲ್ಲಿ ನೀವು ಕೆಲವೊಂದು ಧಾನ್ಯಗಳನ್ನು, ವಸ್ತುಗಳನ್ನು ತೆಗೆದುಕೊಂಡು ಬರ್ಬೋದು. ಇದರ ಜೊತೆಗೆ ನಿಮಗೆ ಸಾಧ್ಯ ಆಗುತ್ತೆ, ನಮಗೆ ಶಕ್ತಿ ಇದೆ ಅಂತನ್ನೋರು ಚಿನ್ನ ಬೆಳ್ಳಿ ವಸ್ತುಗಳ ಖರೀದಿಯನ್ನು ಮಾಡ್ಬೋದು. ಹಾಗೆ ಒಂದು ಬೆಳ್ಳಿಯ ನಾಣ್ಯವನ್ನು ಕೂಡ ಖರೀದಿಯನ್ನು ಮಾಡ್ಬೋದು. ಇನ್ನು ಗಣಪತಿ ಲಕ್ಷ್ಮಿ ಇರುವಂಥ ವಿಗ್ರಹ ಆಗಲಿ ಅಥವಾ ಫೋಟೋ ಖರೀದಿ ಆಗಲಿ ಅಥವಾ ಬೆಳ್ಳಿಯ ಕಾಯಿನ್ಸ್ಗಳನ್ನಾಗಲಿ ನೀವು ಖರೀದಿಯನ್ನು ಮಾಡ್ಬೋದು. ಇನ್ನು ಲಕ್ಷ್ಮಿಗೆ ಪ್ರಿಯವಾದಂಥ ಕಮಲದ ಬೀಜಗಳು, ಕವಡೆಯನ್ನು ಖರೀದಿಯನ್ನು ಮಾಡ್ಬೋದು. ಹಾಗೆ ಗೋಮತಿ ಚಕ್ರಗಳನ್ನು ಖರೀದಿಯನ್ನು ಮಾಡ್ಬೋದು. ಒಟ್ಟಿನಲ್ಲಿ ಮಂಗಳಕರ ವಸ್ತುಗಳ ಖರೀದಿಯನ್ನು ಮಾಡಬಹುದು. ಆದರೆ ಸಾಧ್ಯ ಆದಷ್ಟು ಇದ್ರ ಜೊತೆಗೆ ಧಾನ್ಯಗಳನ್ನು ಕೂಡ ಖರೀದಿಯನ್ನು ಮಾಡಿ. ಇನ್ನು ಅವತ್ತಿನ ದಿನ ವಿಶೇಷವಾಗಿ ಒಂದು ಪೊರಕೆಯನ್ನು ಕೂಡ, ಹೊಸ ಪೊರಕೆಯನ್ನು ಕೂಡ ಖರೀದಿಯನ್ನು ಮಾಡಬೇಕು. ಇದಿಷ್ಟು ಕೂಡ ಒಂದು ಶುಭಕರ ಮಂಗಳಕರ ವಸ್ತುಗಳ ಖರೀದಿಯಾದರೆ ನೀವು ಯಾವುದೇ ಕಾರಣಕ್ಕೂ ಸ್ಟೀಲ್ ಪಾತ್ರೆಗಳಾಗಿರಲಿ ಅಥವಾ ಕಬ್ಬಿಣದ ವಸ್ತುಗಳಾಗಿರಲಿ ಅಥವಾ ಚಾಕು ಕತ್ತರಿಯಂತಹ ಒಂದು ಐಟಮ್ಸ್ಗಳಾಗಿರಲಿ, ಹಾಗೆ ಚಪ್ಪಲಿ ವಸ್ತುಗಳಾಗಿರಲಿ, ಈ ವಸ್ತುಗಳನ್ನು ಖರೀದಿಯನ್ನು ಮಾಡಬೇಡಿ. ವಿಡಿಯೋ ಬಹಳನೇ ಲೆಂತಿ ಆಗೋದ್ರಿಂದ ನಾನು ಪೂಜಾ ವಿಧಾನ ಅಂದರೆ ಶಾಸ್ತ್ರೋಕ್ತವಾಗಿ ಯಾವ ರೀತಿ ಪೂಜೆಯನ್ನು ಮಾಡಿಕೊಳ್ಬೇಕು, ಇನ್ನು ಸರಳ ಪೂಜಾ ವಿಧಾನ ಏನು ಅದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ವಿಶೇಷವಾಗಿ ಮಾಡುವಂಥ ತಂತ್ರ ಪರಿಹಾರವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾಳೆ ಬೆಳಗ್ಗೆ ವಿಡಿಯೋ ಬರುತ್ತೆ, ತಪ್ಪದೇ ಮಾಹಿತಿಯನ್ನು ನೋಡಿ. ಹಾಗೆ ಯಮದೀಪ ದಾನವನ್ನು ಕೂಡ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.